ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮನ್ನು ಇವತ್ತು ಕರ್ಕೊಂಬಂದಿದ್ದೀನಿ ಒಂದು ವೀರಭೂಮಿ, ಒಂದು ಪುಣ್ಯಭೂಮಿಗೆ. ಅದ್ಯಾವುದಪ್ಪ ಅಂತೀರಾ? ಬನ್ನಿ, ಇದೇ ಸ್ಥಳ. ಅದುವೇ ಕ್ರಾಂತಿವೀರ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಅವರನ್ನು ಗಲ್ಲಿಗೇರಿಸಿದಂತಹ ಜಾಗಕ್ಕೆ. ನೋಡಿ ವೀಕ್ಷಕರೇ, ಇದೇ ಜಾಗ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣ ಅವರನ್ನು ಎಲ್ಲ ಊರಿನ ಜನರ ಮುಂದೆ ಇಲ್ಲಿ ಗಲ್ಲಿಗೇರಿಸ್ತಾರೆ. ಸಂಗೊಳ್ಳಿ ರಾಯಣ್ಣ ಅವರನ್ನು ಮೋಸದಿಂದ ಅವರನ್ನು ಕರ್ಕೊಂಬಂದು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಮರಕ್ಕೆ ಗಲ್ಲಿಗೇರಿಸ್ತಾರೆ. ಆ ರೆಂಬೆ ಇದೆಯಲ್ಲ, ಅದೇ ಸಂಗೊಳ್ಳಿ ರಾಯಣ್ಣ ಅವರನ್ನು ಗಲ್ಲಿಗೇರಿಸಿದಂತಹ ರೆಂಬೆ. ಎಲ್ಲ ಜನರ ಮುಂದೆ ಅವರನ್ನು ಗಲ್ಲಿಗೇರಿಸ್ತಾರೆ. ಈ ಸ್ಥಳವನ್ನು ನೋಡಿದಾಗ ನನಗೆ ಎದೆ ತುಂಬಿ ಕಣ್ಣಾಲಿಗಳಲ್ಲಿ ನೀರು ಬಂತು. ಯಾಕಂದರೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಕಿತ್ತೂರನ್ನು ಸ್ವತಂತ್ರಗೊಳಿಸಬೇಕು, ಬ್ರಿಟಿಷರನ್ನು ಭಾರತದಿಂದ ಓಡಿಸಬೇಕು ಅಂತ ಪಣ ತೊಟ್ಟಂತಹ ಸ್ವತಂತ್ರ ಹೋರಾಟಗಾರರನ್ನು ಗಲ್ಲಿಗೇರಿಸ.